ಏಯ್, ತಾನೇ ತಾನೇ ಕಡಿತೇನೆ ನಿಂದು. ಏನು? ಏ ಅಪಶಕುನವೇ. ಏಯ್, ಏನದು? ಏನದು?
ನಾವು
ಅದು ಏನೋ ಅಂತ ನಿನಗೆ ಕಣ್ಣು ಕಾಣುವುದಿಲ್ವಾ?
ಕಣಕ್ ದಯ
ಕಣ್ಣು ಎಲ್ಲಿಂಟು? ನೆತ್ತಿ ಮೇಲೆ ಉಂಟಾ ನಿನ್ನ?
ಈರ್ನಾಲ್ ಪಂಡು ಈರ್ನಾಲ್ ಪಂಡಿ
ಆ ನನ್ನ ಜಾಗದಲ್ಲೇ ಉಂಟು.
ಎನ್ನಲ ಜಾಗಡೆ ಪುನಃ ಎನ್ನೊಕ ಮಾರ್ಕೊಡು ಪುನಃ
ಅಧಿಕ ಪ್ರಸಂಗ ಮಾತಾಡಬೇಡ ನೀನು.
ಅಲ್ಲೇ ಮರಾಜನ ತಾಕದು ಕೂಡ ಎಂಕು ನಿರ್ಪುಣ ಅಧಿಕ ಪ್ರಸಂಗಕ್ಕೆ.
ಏಯ್, ಏನದು?
ಓ ಕಣಕ್ ಕಣಕ್ ಕಣಕ್ಕಿ
ಆ ಕನಕ
ಕಣಕತ್ ಕಣಕ್ ಕಣಕ್ ಹಾ ಕಾಟೋಗಳು ಅವೇ ಅವು ಪೂರ್ಣಾನ ಕಾಡು ಕೊಂತ ಕೋಲು ಅವೇ ಹ್ಮ್ ತೌತೆತ್ತ ಕರ್ಕೊಂಬಿಡ ಕಣ್ಣು ದೊಜ್ಜಾನು ಕಣಕ್.
ಕಾಷ್ಟ. ಆ ಕಾಷ್ಟವೋ ಕಾಷ್ಟ ಸೌದೆ. ಏಯ್, ಹ್ಮ್, ಎಲ್ಲಿಂದ ತಂದದ್ದು?
ಹ್ಮ್ ಕಾಡಿಡ್ದು ಊರುಗು ಮಾರಿಯರೆ ಕೊನಪುನು ತಾನೇ ತನ್ನಂದೆ ಇಷ್ಟು ಭಯಂಕರ ಬೇಳತಿ ಕಣಕ್ಕ ಬಾರಿ ಗಿರಾಕಿತ್ತೆ.
ಯಾಕೆ ತಕೊಳ್ತಾರ? ಹ್ಮ್, ಏ ಏನದು ಹಾಗೆ?
ಇಂದೇ ಗಂಜಿ ವೈಪಾಯರ ಪುಂಡು ಗಂಜಿ ವೈಪಾಯರೆ ಓರಿಂಡ ನಾಡ ಕಜಿಪ್ ಮಾಲ್ ಪೆರಾಪುಂಡು ಬೊಕ್ಕಲ ಓರಿಂಡ ನಾಡ ಬೆಚ್ಚ ನೀರು ಕಾಯಿ ಪೆರಾಪುಂಡು ಬೊ ಆ
ಹ್ಮ್ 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 ನಿಲ್ಲು. ಎಂತ ಹೇಳಿದ್ದು ಮೊದಲಿಗೆ?
ಗಂಜಿ ವೈಪಾಯರ ಪುಂಡು.
ಏ, ತಲೆ ಸರಿ ಇಲ್ಲದ ಮನೆ.
ಓ ತಾಯ್ತಿ
ಗಂಜಿಯನ್ನು ಬೇಯಿಸ್ತಾರ? ಗಂಜಿಯನ್ನು ಬೇಯಿಸಿದ್ರೆ ಪಾಯಸ ಆಗುದಿಲ್ವೇನದು?
ಓ ಇರು ಆಪೆದ ಬಾಕಿಲ್ಲೆ ಬರೋದಿಲ್ಲಾರ ಇರು ಪೆದಂಬು ಆತಿರುನಾ ಗಂಜಿನ ಬೈಪವನುಂಡೆ ಗಂಜಿನ ಕೊನದು ದಿಕ್ಕೇಳ್ದಿದ್ದು ಸೂಬತ್ತದ ಬೈಪಾವನು ಅತ್ತು ಅವನಿ ಪಾತೆರಗು ಪನ್ಪುನು ಗಂಜಿ ವೈಪವನೆ ನುಪ್ಪು ಕರಿ ವಾಡ್ನೆ ಆ ಆ ಆ ಚಕ್ಕುಲಿಗೊಂದು ತೂತು.
ಮತ್ತೇನು? ಮತ್ತೆ ಆ ಹಾ ಹಾ ಹಾ, ಮಾತಿಗೊಂದು ಮಾತು. ಹ್ಮ್, ಇರಲಿ ಬೇಕು.
ಹ್ಮ್ ಅಂಚ ಅವು ದುಮ್ಮದ ಅಂದ್ ಅಂಚ ಅವು ಗಂಜಿ ವೈಪ ಪೆರಾಪುಂಡು ಓರಿಂಡ ಕಜಿಪ್ ಮಾಲ್ ಪೆರಾಪುಂಡು ಬುಕ್ಕಲ ಓರಿಂಡ ಬೆಚ್ಚ ನೀರು ಕಾಯಿ ಪೆರಾಪುಂಡು ಕುಡಲ ಓರಿಂಡ ಎಲ್ಲ ನೀರೇನು ಕೊನದು ಪೊತ್ತ ಎರ್ಲ ಆಪುಂಡು ಕಣ.
ಹ್ಮ್ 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 ಅಲ್ಲೇ ಗಾಡಿದೇನು? ಹೌದೇನು?
ಹಾ
ನಮ್ಮನ್ನು ಅದರಲ್ಲಿ ಸುಡುವುದು, ನಮ್ಮನ್ನೆಲ್ಲ ಅದರಲ್ಲಿ ಸುಡುವುದಿಲ್ಲ, ನಮ್ಮನ್ನೆಲ್ಲ ಗಂಧದ ಕಟ್ಟಿಗೆಯಿಂದ ಸುಡುವುದು.
ಬೊಕ ಬೊಕ ಇಟ್ಟಿ ಆತಲ ವಾಸನೆನಾ ನಿಗ್ಲಿ
ಏ, ವಾಸನೆ ಅಂತಲ್ಲ, ನಾವೆಲ್ಲ ರಾಜಕೀಯದವರು, ಜನಗಳಿಗೆ ರಾಜ್ಯಕ್ಕೆ ಪರಿಮಳವನ್ನು ಕೊಟ್ಟಿರ್ತೇವೆ.
ಬೊಕ ಹಾ ಹ್ಮ್ ಹ್ಮ್ ಆಹಾ ಆ
ಹಾಗಾಗಿ ಸಾಯುವ ಹೊತ್ತಿಗೆ ಪರಿಮಳ ಭರಿತವಾದಂತಹ ವಸ್ತುಗಳಿಂದ ನಮ್ಮನ್ನು ಸುಡುತ್ತಾರೆ.
ಅಂಚತ್ ಮಾತತ್ ಕೆಲವು ರಾಜಕೀಯದಕ್ಲೆ ದಯ ಗಂಧದ ಕಣಕವಾಡ್ನೆ ಜುವಡ್ಪುನಗ ಉರಿಕ್ಕ ನಾದದು ಮಗೆ ಸೈತ್ಯ ಮುಕ್ಕಾಲ ಪರಿಮಳ ಅಂದ್ರೆ ಆಡ್ತುಂಡು ಗಂಧದ ಕಣಕ ಬಾರ್ದು ಉಡ್ಪುಂಡು ಅಂದ್ ಅಂದ್ ದೇವರ ತೊರಕುಲ್ಲು ಎದುರುದು ಮಾತ್ರ ಪಿರಾವ್ರದ್ದು ನೆರ್ಪುಣ ಗೆಂಡ ಬುಕ್ಕಂಜ ಬುಕ್ಕೊಂಜಿ ಜನ್ಮೋಡು ರಾಜಕೀಯದ ಕಾಯ್ತಡೆ ಹೋಯೆ ಅಂದ್ ಅದೇ ಕಣಕ್ ಅಂಚ ಬುಕ್ಕದಾದ ಗೊತ್ತು ನೆನ್ನ ಯಾನವು ಮಾರಿಯರೆ ಕೊಣಪುಂಡು ಮಾರಿಯರೆ ಹ್ಮ್ ಜೊತೆ ಎಡ್ಡೆ ಎಡ್ಡೆ ಬಿಲ್ಲೆ ಉಂಡು ದಾಯಗು ಪಂಡ ಎಂಕಲ ಒಂಜಿ ತುಂಡು ಬುಡೆದ್ದಿಲ್ಲ ಒರಿ ಮಗೆಲ್ಲ ಉಳ್ಳೇರು ಬೇರೆ ಇಲ್ಲ
ಹ್ಮ್ ಹ್ಮ್ ಏಯ್, ನಮ್ಮನ್ನು ಹಾಗೆಲ್ವು ದೇವರಂತೆ ಕಾಣ್ತಾರೆ. ಹ್ಮ್, ನಮ್ಮ ಬಗ್ಗೆ ನಿನಗೇನು ಗೊತ್ತು? ಹ್ಮ್ ಹ್ಮ್ ಹಾ ಹ್ಮ್ ಹಾ, ಎಲ್ಲ ತಕೊಳ್ತಾರೆ, ಒಳ್ಳೆ ಬೆಲೆ ಉಂಟು. ಹಾ ಹಾ ಹ್ಮ್ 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 ಏನು
ಒಂಜಿ ತುಂಡು ಬುಡೆದ್ದಿಲ್ಲ ಮಗೆಲ.
ಆಹಾ, ನಿಮ್ಮನ್ನೆಲ್ಲ ಮೆಚ್ಚಬೇಕಾದ್ದೆ.
ಹ್ಮ್
ಒಂದು ದಿವಸಕ್ಕೆ ಬೇಕಾದನ್ನು ಆ ದಿವಸ ದುಡಿತೀರಿ, ತಂದು ಮನೆಗೆ ಹಾಕ್ತೀರಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಜವಾಬ್ದಾರಿ ಉಂಟು ನಿಮ್ಮಲ್ಲಿ ಅಲ್ವೇ?
ಅಂದು ಹ್ಮ್ ಅಂದು ಹಾ
ಆ ನಿಷ್ಠೆ ಬೇಕು. ಆದರೂ ಈ ಕಷ್ಟದಲ್ಲಿಯೂ ಅವಳಿಗೊಂದು ಒಂದು ಜೀವನಕ್ಕೆ ಅವಳಿಗೊಂದು ಹಾದಿ ಮಾಡಿಕೊಟ್ಟೆ ಅಲ್ಲ.
ಹಾ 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 ಏರಿಗೆ ಏರ್ ಏರ್ ಅಂಗವಿಕಲೆ ಏರ್ ಇರಿಗೆ ಏರು ಕಾಕ ಜೊರಿತಾರೆ ಎನ್ನ ಬುಡೆದಿ ಅಂಗವಿಕಲೇನು ತುಂಡು ದಂಡೆ ಕೈಕಾರ ಜಂದೆ ತುಂಡು ದತ್ತಿ ಒಯ್ ತುಂಡು ಮಂಡ ಒಂದೇ ಎಂಕ್ಲ ಪಾಪ ದಕ್ಲತಿ ಬೆಂದು ದಿನ್ಪುನಕ್ಲನ ಎಂಕ್ಲನ ಬುಡೆದಿ ಮತ್ತೆ ಸಪೂರದ ಕಪ್ಪುದಂಜಿ ñೊಟ್ಟು ಬುಡೆದಿ ಪುನತ ಅವು ನೆಕ್ಕಿಂಚ ಒಯ್ಕಲ ಒಂದನ ಸಪೂರದ ಎಲ್ಲಿಯ ಬೊಣ್ಣು ಲೆಕ್ಕಪುನ ಆ ಅವು ತುಂಡು ಬುಡೇದಿ ಅವು ತುಂಡು ಬುಡೇದಿ ಇಡೀ ಬುಡೇದಿ ಬಂಡೆಂಚ ಅವು ಮತ್ತೆ ನಿಕ್ಕಲ್ನ ಒಂಜಿ ಮಣ್ಣುಗಟ್ಲೆ ಬಂಗಾರ ಮಿನಿ ಪಾಡ್ದು ಒಂಜಿ ದಪ್ಪದ ಸೀರೆ ಮಿನಿ ತುತ್ತುದು ಅವ ಕುಜಾಲ್ನ ಮತ್ತೊಂಜಿ ಸರಿಗೆದ ಲೆಕ್ಕ ಮಿನಿ ಮಲ್ತದು ಬಿಮ್ಮೊಗು ದಿನಕ್ಕೊಂಜಿ ಪಚ್ಚೆದ ಕೆಂಪುದೆನ್ ಮಾತ ತೊಡೆತ್ತದು ಈತತ್ ಮಲ್ಲ ಸಂತೆದ ಕೋರಿ ಮುಚ್ಚಿನ ಕುರುವೆದಂಚಿನ ಮಾತ ಕೆಬಿಕ್ ನೇಲ್ತದು ಗಾಡಿದ ಎದೂರುಡು ಇಂಚ ಕಪ್ಪು ಕಣ್ಣಾಟಿದ್ದು ಇಂಚ ಕುಲ್ಲು ಇರುತ್ತೆ ಅವು ಇಡೀ ಬುಡೇದಿ ಮಣ್ಣುಗಟ್ಲೆ ಬಂಗಾರ ಪಾಡು ಅಂದಂದು ನಿಕ್ಕಲ್ನ ಮಾತ ಇಡೀ ಬಿಡೇದಿ ಮಲ್ಲ ಜುವದ ಏನ್ ಅಂದು ಮಗೆಲ್ಲೇ ಮಗೆ ಎಂಕ ಮಗೆ ಮಗೆ ಎಂಕ್ ಉಲ್ಲೆ ಹಾ ಮಗೆ ಉಲ್ಲೆ ಮಗೆ ಎನ್ನ ಮಗೆ ಏರ್ ಗೊತ್ತುಂಡ ಮಗನ ಪುದಾರ್ ಎನ್ನ ಮಗೆ ಗೊತ್ತು
ಅಂಗವಿಕಲೆ ಮದುವೆ ಆದದ್ದು ನಿನ್ನ ಹೆಂಡತಿ. ತುಂಡು ಅಂತ ಹೇಳಿದ್ದೀನಿ. ಹ್ಮ್ ಹ್ಮ್ ಆ ಹಾ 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 ಹಾಗಿದ್ದಲ್ಲ ಎಲ್ಲ ತುಂಡು. ಹಾ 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 ಹೇಗೆ? ಹ್ಮ್ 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 ಹಾ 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 ಹಾಗೆ ಪ್ರಭೇದ ಉಂಟು. ಆಗ್ಲಿ, ಹಾಗೆ ಹೆಂಡತಿ ಇದ್ದಾಳೆ, ಅವಳಿಗಾಗಿ ಮತ್ತೆ ಹ? ಮಗ ಇದ್ದಾನೆ. ಹೌದಾ? ಹಾ ಹಾ ನಿನಗೆ ಮಗ ಇದ್ದಾನೆ. ಏನು ಏನ್ ಮಾಡ್ತಾನೆ? ಬೇಕಾದ ವಿದ್ಯೆ ಎಲ್ಲ ಕಲಿಸಿದ್ಯಾ ನೀನು? ಎಂತ ಹೆಸರೆಂತ? ನನಗೇನು ಗೊತ್ತೋ ನಿನ್ನ ಮಗನದ್ದು?
ಎನ್ನ ಮಗೆ ಈರೇತ
ಏನು
ಈರೇತ
ಅಡಿತಾನೆ ನನಗೆ ಹೇಳ್ತಿ.
ಈರೆಗತ್ತಿ ಎನ್ನ ಮಗೆ ಈರೆ ಅಂದಿ
ಮತ್ತೆ ಯಾರಿಗೆ ಯಾರಿಗೆ ಹೇಳುದು ನೀನು
ಈರೆಗ ಬಣ್ಣತ್ತಿ ಮಗೆ ಈರೇ ಈರಪ್ಪೆನ್ ಪುದಾರ್ ಮಗನ
ಅಂದ್ರೆ? ಹಾಗೆ ಹೇಳು ನೀನು.
ಬಗನ ಎನ್ನ ಬುಕ್ಕ ಎಲ್ಲ ಕಣಕದ ಬೇರೆ
ಅದು ಈರಪ್ಪ ಅಂತ ನಿನಗೆ ಪೂರ್ತಿ ಹೇಳಲಿಕ್ಕೆ ಬರುದಿಲ್ವಾ ನಿನಗೆ?
ಪೂರ್ತಿ ಬಂಡ ಈರು ಕೂಡ ಹಾಕು ಜರಿಂಕ್ ನಿನ್ನ ಮಗೆ ಹೆಂಗ್ ಕಮ್ಮಿ ಅವಡ ಅಂದು.
ಹಾ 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 ಹಾಗಾಗುತ್ತದೆ.
ಹಾ ಆ ಆಯ್ತಾ ಪುಂಡ ಈರಪ್ಪೆನ್ ಪುದಾರ್ ಆ ಬುಕ್ಕ ಕಣಕದ ಬೇರೆ ಏನಾದ್ರು ಬುಕ್ಕ ಎಲ್ಲ ಶುರು ಮಾಡ್ತೇನ ನನ್ನ ಏರ್ಲ ಗಂಧಕಲು ಈರಪ್ಪೆಂದು ಉಲಾಯಿ ಗುಲಾಯಿರ ಒಲ್ಲಿಯತ್ತ ಅದಕ್ಕೆ ಈರಪ್ಪ ಅಂದಿತ್ತೀನಿ ಇತ್ತೆ ಎನ್ನ ಮಗೆ ಈರಿ ಇಲ್ಲ ಉಳ್ಳಿ ಅಲ್ಪ ಇಲ್ಲ
ಸರಿ ಸರಿ ಸರಿ. ಅವನ ಹೆಸರು? ಹ್ಮ್ ಹಾ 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 ಯಾರು? ಹಾ ಹಾಗೆ ಮನೆಯಲ್ಲಿದ್ದಾನೆ.
ಅಂದ್ ಮನೆ ಇಲ್ಲ
ಈರೆ ಮನೆ ಅಂತ ಹೇಳಿದ್ರೆ
ಮನೆ ಅಂಡ ಕುಲ್ಲುಣ ಇಲ್ಲ ಅಲ್ಪುನೆ.
ಆಗಲೇ ಹೇಳು. ಹಾ ನನಗೆ ಅರ್ಥವಾಯಿತು, ನಿನಗೆ ಅರ್ಥವಾಗದಿದ್ರೆ ತೊಂದರೆ ಇಲ್ಲ.
ಹಾ ಅಂಚ ಮಗೆ ಇಲ್ಲ ಎಂಚಿನ ಬೇರೆ ಎಂಚಿನ ವಿದ್ಯೆ ಕಲ್ಪವನು ಇತ್ಯದ ಜೋಕುಲ್ನ ಪಂಡದ ಪ್ರಯೋಜನ ಉಂಡಲ್ಲ.
ಹಾ ಮನೆಯಲ್ಲಿದ್ದಾನೆ. ವಿದ್ಯೆ ಎಲ್ಲ ಕಲಿಸಿದ್ಯಾ? ಏನಾಯ್ತು?
ಶಾಲೆ ಗಡಪುಂಡ ಬೀಜದ ಆಡಿಡು ಕುಲ್ಲಿಯಾರು ಶುರು ಮಾಡ್ತಿ
ಹಾ ನಿನ್ನ ಬುದ್ಧಿಯೇ ಬಂದದ್ದು ಅಂತ.
ಎನ್ನ ಬುದ್ಧಿ ಅಲ್ಲ ಏನು ವಾರಡು ಮೂಜಿ ದಿನ ಅಲ್ಲ ಬೋಪೆದೆ ಒಂಜಿ ನಲವತ್ತು ಜಿಬ್ಬಿ
ಹೌದಾ?
ಹಾ, ಹಾಗಿದ್ರೆ ನಿನ್ನ ಮಗನೇ ಅವನು, ಹಾಗಿದ್ರೆ ನಿನ್ನ ಮಗನೇ ಅವನು.
ಯಾನ್ ಮರಳು ಒತ್ತೋಡು ಬುಡುವೇನ ನಮ್ಮ ಮರಳಿಡ ಆತು ದುಡ್ಡು ಹಾಕ್ಲೇ ಕೊರ್ದು ಜೋಕ್ಲೇನ್ ಸೇರವನೆ ಇಲ್ಲರ್ದು ಸಾಲೆ ಮುಟ್ಟ ನೋತೊಂಬೋತೆ ಒರ್ಂಬ ಒರ್ಂಬ ಪುಲಿತಾಡರ್ ಬೊಡಿ ಆತನ.
ಹಾ ಹಾ ಸರಿ, ಏನು ಮಾಡಿದೆ ನೀನು ಮತ್ತೆ?
ಮತ್ ಎಂತಿನ ಓದನ ಬೈಯರ್ ಬಣ್ಣ ಗುರುಕುಲ ಮಂಡ್ಯದ ಅರ್ಥ ಐದಿ ಬೋಡ ಜೋಕುಲ್ ಬೋಡ ಯಾನ್ ಬೇಗ ನೋತೀನಿ ಬದು ಗುರುಕುಲ ನೋತೀನಿ ಮತ್ತೆ ಎಂತ ಯಾನ್ ಕಾರ ಪುಂಡಲ್ಲ ಸಾಲೆ ಹಿಡ್ದೆ ತೊಂಜೇರಿ ನಿನ್ನ ಮಗ ಬೇಡ ಮಂಡ್ಯದ ಅರ್ಪ ತಾನೆ ಇಲ್ಲಿ ಬೊಕ್ಕ ಇಲ್ಲ ಅಲ್ಲಿ ಇತ್ತೆ ಹಾ ಇತ್ತೆ ಬದನೆ ಅಲ್ಪಣೆ ಹಾಂ ಹಾಂ ಅಂತ
ಹೋದ್ನಾ ಶಾಲೆಗೆ? ಹ ಅದೇ ಮತ್ತೆ ಮತ್ತೆ ಹ್ಮ್ ಮನೆಯಲ್ಲಿ. ಹಾ ಹೌದಾ, ಒಳ್ಳೇದು. ಮಕ್ಕಳು ಕೃಷಿ ಇವಾಗಲೇ ಶುರು ಮಾಡಬೇಕು. ಕೃಷಿ ಮಾಡಿದರೆ ಒಳ್ಳೇದು, ಜೀವನಕ್ಕೆ ಒಳ್ಳೆ ಉಪಾಯ ಅದು. ಈಗ ಬದನೆ ಅಂತ ಹೇಳಿದ್ಯಲ್ಲ, ಯಾವುದು ಅದು? ಉದ್ದ ಬದನೆ ಬರ್ತದೆ, ಸಣ್ಣ ಬದನೆ ಬರ್ತದೆ, ಯಾವುದು ಮಾಡಿದ್ದಿ ಅದು ಅವರಿಗೆ ಗೊತ್ತುಂಟು.
ಉದ್ದದಲ್ಲತ್ತ ಉರುಳ್
ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತ ಒಳ್ಳೆ ಅವ್ರಿಗೆ ಗೊತ್ತುಂಟು.
ಏರೆಗಿ ಹೌದೇ ಅಂದು ಬದನೆ ಉದ್ದಾದ ಉರುಂಟುದ ಬದನೆ ಅತ್ತಿ ದೇಬೇರ್ನೆದುರು ತಾಳ ಬಟ್ಟೊಂದು ನಿಂಗು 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 ತಾಳ ಬಟ್ಟ ನಿಂಗು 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 ನಿಂಗು
ಅವರು ತಿಂತಾರೆ ಅದನ್ನು. ಹಾ, ಹೇಗೆ ಕೃಷಿ ಮತ್ತೆ ಎಂತ ಅದು? ನಿಂಗ್ ಎಂತದದು?
ನಿಂಗ
ಅದು ತಾಳದ ಶಬ್ದ ಹಾಗೆ ಬರ್ತದ?
ಬೊಕ್ಕ ಇಂದೆ ಮಲ್ಲ ತಾಳ ಅಂಡ ಚಕ್ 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 ಅನ್ಮುಂಡು ಮಲ್ಲ ತಾಳ ಅಂದು ಏ ಮಲ್ಲ ತಾಳ ಬರ್ಪುಂಡು ಚಕ್ ಚಕ್ ಅಂದು ಆಯ್ತು ಒಂತೆ ಎಲ್ಲಿ ಅವು ಅಂಡ ñಕ್ ñಕ್ ñಕ್.
ಹ ಹ್ಮ್ ಅದು ಯಾರಿಗೆ, ಅದು ಯಾರಿಗೆ ಕೊಡುದು ಕೊಡುದು ಮತ್ತೆ? ಅದು ಯಾರಿ ಅದು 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 ಚೆಕ್ ಅಂತ ಹೇಳಿದ್ಯಲ್ಲ, ಆ ಶಬ್ದ ಬರುವಂಥದ್ದನ್ನು ಯಾರಿಗೆ ಕೊಡುದು?
ಹ್ಮ್ ಅವು ತಿಂಜ ಮಲ್ಲ ಮಲ್ಲಕ್ಕೆ ಚಕ್ ಹಾ ಆಯ್ತು ಬೊಕ್ಕ ಎಲ್ಲ ಒಂಜಿ ಅನ್ ಅಂದಾಜಿದಾಂಡ ñಕ್ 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 ಎಲ್ಲಿ ಅವು ನಿಂಗು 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 ಅಂಚ ಅವು ತಾಳೊಡ್ಲ ಅವು ಅನ್ ಅಂದ ಅಂದ ಅಂದು ಅಂಚ ದೇಬೇರ್ ಭಜನೆ ಆಯ್ ದೇವೇರ್ಲ ಘಾಟಿ ಪೂಜೆ ಅಂತ ಬೇರೆ ದೇವೇರ್ಲ ಘಾಟಿ ಪೂಜೆ ಮುಗಿದು ಮುಗಿದು ಹನುಮಂತ ದೇವರನ ಭಜನೆ ಹೇಳ್ತಂದಲ್ಲಿ ಹನುಮಂತ ದೇವರನ ಅವು ಎಡ್ಡೆ ಅನ್ಪಿ ಭಜನೆ.
ಹಾ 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 ಸಣ್ಣದು. ಹ್ಮ್ ಶಬ್ದ ಪ್ರಭೇದ ಎಲ್ಲ ಮಾಡಿದ್ದಿ ನೀನು. ಇರಲಿ. ಹಾ, ಎಂತ ಭಜನೆ ಮಾಡ್ತಾನೆ? ಹಾ ಹಾ ಹನುಮಂತ ದೇವರದ್ದು ಹೇಗೆ?
ಯಾನ್ ಒರೊರು ಗುಡ್ಡಿರ್ದು ಬೇಗ ಆತಲ್ಲ ಕುಳುಂದ ಮೇಲೆ ಬಾಯಿಗೆ ತೂಪುನೆ ಎಂಕ ಅವು ಕೇಂಡ ತಂದ ಜಬುಜಿ ಬಾಯಿ ಪಂದನ ತುನ ಕೊಂಚ ನಮ್ಮನೆ ಅರ್ಥ ಆಪುಂಡು.
ಹ್ಮ್ ಹ್ಮ್ ಹಾ ಹಾ ನಿನಗೆ ಯಾವುದು ಯಾವ ಬದಿದು ಸರಿ ಇಲ್ಲ?
ರಡ್ಡು ಬದಿ ತಲ ಸರಿ ಉಂಡು ಅಂಚ ಸರಿ ಇದ್ದೆ ಅಂದೆತ್ತಿ ಅವು ಉಜ್ಜಿ ಅವು ಎಂಕ್ ಕೇಂಡ ಅಂದ ಜಬುಜಿ ಬಾಯಿ ಬಂದನ ತುನಗ ಅವು ನೆರ್ನಗಳಂಚನೆ ಹಾ ನೆರಡೆ ಅಲ್ಲ ಬಾಯಿ ಬಂದನ ಮಾತ್ರ ಎಂಕ ಅಂದಾಜಾಪುಂಡು.
ಸರಿ ಉಂಟಾ? ಮತ್ತೆ ಹಾ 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 ಅರ್ಥ ಆಗುವುದಿಲ್ಲ ನಿನಗೆ.
ಹ್ಮ್ ಹ್ಮ್ ಇಜ್ಜಿ ಇಜ್ಜಿ ಅಂಚ
ಹಾ ಹಾ ಬೈದ್ರೆ ಗೊತ್ತಾಗುದಿಲ್ಲ, ಅದು ಒಳ್ಳೆ ವಿಷಯ. ಮೂರು ಕಾಸಿನ ಹಾ
ಅವು ಗೊತ್ತಾಪುಂಡು ಅವು ಗೊತ್ತಾಪುಂಡು
ಅದು ಗೊತ್ತಾಗ್ತದ?
ಗೊತ್ತಾಪುಂಡು
ಹ್ಮ್ ಹ್ಮ್ ನಾನು ಪರೀಕ್ಷೆ ಮಾಡಿದ್ದು.
ಅಂದು ಅಂಚ ಭಜನೆ ಬರಿ ಎಡ್ಡೆ ಅನ್ಪಿಂಬೆ ಈ ಎಂಕ್ ಪಣ್ಣಗಿರ್ ಕೇನ್ನ ಕೊರ ಪನ್ಕಂದ್ ಇರೆಗ್ ಕೇನುಡ್ದಾಪುಂಡ ಅಂದ ಇಂದು ಕೇಳಲೆತ್ತು ಕುಣಿಲಿಕ್ಕೆ ಉಂಟು ಈರು ಕುಡಿ ಪೊಡ್ಚಿ ಈರು ಉಂಟಲ್ಲಿ ಅಂಚ ಇಂದು ತಾಳ ಕೊರ್ಲಿ ಹೊರ ತಾಳ ಕೊರ್ಲಿ ಹೊರ
ಇರ್ಲಿ, ಏನೇ ಆಗಲಿ. ಹಾ, ಹೇಗೆ ಭಜನೆ ಹೇಗೆ ಹೇಳ್ತಾ? ಹೌದಾ? ಹ್ಮ್ ಹೌದೌದು, ಅದರಲ್ಲೆಲ್ಲ ಆಸಕ್ತಿ ಉಂಟು ನಮ್ಗೆ. ಅದೇನು ಭಜನೆ ಕೇಳಲಿಕ್ಕೆ ಇಲ್ಲಿಗೆ ಬರಬೇಕು? ಕುಣಿ, ನಾನು ಕುಣಿತೇನಾ ಮತ್ತೆ? ಹಾ, ನಾನು ತಾಳ ಇಟ್ಕೊಂಡು ತಿರುಗುವ ಅಂತ ಯೋಚಿಸಿದ್ಯಾ ನೀನು?
ಅಪ್ಪ ನಿಗಲ
ಹಾಗೆ ಕಾಣ್ತೇನ ನಾನು ನಿನಗೆ?
ಅಪ್ಪ ನಿಗಲ ತಾಳಲ್ಲ ಮುಳ್ಪದೇನು ತಾಳ ಇಲ್ಲ ಅಜ್ಜ ನಿಕಲ್ದ
ಹೆಚ್ಚಿನ ಮರೆ ಮಂಡಳಿ ಮಲ್ತೆ.
ಎಂತ ನಾನು ಭಜನಾ ಮಂಡಳಿ ನಿರ್ಮಿಸಿದ್ದೇನ ನಾನು?
ತಾಳ ಇಜ್ಜ ತಾಳ
ಮತ್ತೆ ಯಾರಲ್ಲಿ ಮಾತನಾಡುದು ಮಗನೇ?
ತಾಳ ಜೀರಡ ಸಾಲ ಉಂಡ
ಅದಾದ್ರೆ ಉಂಟು ಸ್ವಲ್ಪ.
ಅವು ತಿನ್ನ ದಿನ ಬರಿಯಲ್ಲ.
ಏ, ಅದು ದೊಡ್ಡದಾಯ್ತಲ್ವೇನು?
ಆ ಅಂತ ದೊಡ್ಡ ಐಕೆ ಬಟ್ಟುನು ರಡ್ಡ ಆಡಿಂದಪ್ಪ ಸಣ್ಣದಾಗ್ತದೆ.
ದೊಡ್ಡದಾಯ್ತಲ್ಲ ತಾಳ.
ಶಬ್ದ ಶಬ್ದ
ಅವರಿಗೆ ಯಾರು ಕೊಡ್ತಾರೆ ಮತ್ತೆ?
ಏರೇಗಿ
ಹ? ನೀನು ಈಗ ಇದ್ದಲ್ಲಿಯೇ ಬಾಕಿ ಬಹಳ ಉಂಟು, ಇನ್ನು ಅದು ತುಂಡಾದ್ರೆ ಯಾರು ಯಾರು ಕೊಡುದು?
ತುಂಡ ಹೌದಲ್ಲದ್ದಿ
ಇಲ್ಲಿಯೇ ಕೂರಿಸ್ತಾರೆ ಮತ್ತೆ.
ಹೋಯ್ ಶ್ರುತಿ ಬೇಡ ಮಾರೆ.
ಬೋರ್ಚಣ್ಣ ಶ್ರುತಿನ ಸುತ್ತಿಯ ಪೊಡ್ಚಿ ಬುಡೇದಿ ಮಾಯ್ಪು ದುಡ್ಡು ಆಡುವಲ್ಲಿ ಅಂತ ಸುರೇಶ್ ಬೇಡ.
ಹಾ ಅಂದ ಹಾ
ಆ
ಏ,
ಹಾ
ಆ ಸರ ಆ ಹ್ಮ್
ಏನಾಯ್ತು? ಹಾ ಹಾ, ಶ್ರುತಿಗೆ ಸೇರಿಸುದು ನೀನು, ಶ್ರುತಿಗೆ ಸೇರಿಸುದು.
ಆ ಆಯಿ
ಏ,
ಏರಿಯಾ
ಆಯಿ
ಇದು ನೀರಿನಲ್ಲಿ ಇಲ್ಲಿಯವರೆಗೆ ಮುಳಿ ಮುಳುಗಬೇಕು, ಆಮೇಲೆ ದಿವಸಾಗ್ಲೂ ಅಭ್ಯಾಸ ಮಾಡಬೇಕು, ಆಗ ಬರ್ತದೆ.
ಹ್ಮ್ ನನ್ನಂದು
ಹಾ,
ಎಲ್ಲಿರುವೆ ತಂದೆ ಬಾರೋ ಬಾರೋ. ಆ
ಛೇ, ಎಂಥದ್ದು ಆಡಬೇಡ.
ಹಾ ಮಂದ್ರ ಮಂದ್ರ ಮಂದ್ರ
ಅವು ಹಾಲಾಪಣೆ
ಹಾ ಹಾ
ಪದೊರ್ದು ದುಂಬು ಹಾಲಾಪಣೆ ಪದ ಹಾಲ ಅಯ್ಯೋ ಆಲಾಪನೆ
ಆಲಾಪನೆ ಯಾರಿಗೆ ಹೇಳು?
ಆಲಾಪನೆ ಅವು ಅಂತ.
ಆಲಾಪನೆ. ಹಾ,
ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ಇಂಚಿ ಇಂಚಿ ತೋಪುತಿ ಕಾಡಿನೊಳಗೆ ಪೋಪುತಿ, ಒಂಜಿ ಕಟ್ಟ ಕನತು ಕನತು ಮಾರುತಿ ಮಾರುತಿ, ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ರಕ್ಕಸನ ಕೊಕ್ಕ ಮುರಿ ಸಂತೋಷನ ಸೊಂಟ ಮುರಿ, ರಕ್ಕಸನ ಕೊಕ್ಕ ಮುರಿ ಸಂತೋಷನ ಮುಂದೆ.
ದೊಡ್ಡಿತ್ತೇನೋ ನಿನ್ನ ತಲೆ. ಏ, ಇಲ್ಲಿ ಬಾ. ಅದು ಮಧ್ಯಕ್ಕೆ ಮಧ್ಯ.
ತಾಳ ಕೊರ್ದಾರ್ ತಾಳ ಕೊರ್ದಾರ್
ಹಾ, ಹೋಗಿ ಬಾ. ಏ, ಎರಡು ಕೊಟ್ಟು ಬಾರ.
ನೇನಾರ ಪಿತ್ತಲೆತ್ತ ಪೋನಾಗ ತೂಕಾಗ ಅಂದ
ಏ, ಆ ಬುದ್ಧಿ ಕೂಡ ಉಂಟಲ್ಲ ನಿನ್ನಲ್ಲಿ.
ಪಾಪ ಎಂಡವರಿಯನ ಎಂಕ್ಲ ಮಾತ ಕಾಕಾಜಿದ ಲೋಟೆ
ಹ್ಮ್, ಇದ್ದ ಕೆಲಸ ಎಲ್ಲ ಮಾಡಿ ಬಂದವ ಅಂತ ಕಾಣ್ತದೆ.
ಮಾಲೆದ ಬಟ್ಟಲು ಮಾತ ಕೊಣಪುಣ್ಣಿ ಚಟ್ಟಂಬಾಡೆ ಒರಿನ ಸಾಂಬಾರನ್ನು ತೊಟ್ಟಿರ್ಬಾರ್ದು ಕುಣಪುಣ್ಣಿ.
ಹ್ಮ್, ಯಾರು?
ನಮ್ಮ
ನಮ್ಮ ನಮ್ಮ ಅಂತ ಹೇಳಿ ಎಲ್ಲರನ್ನು ಯಾರಿಗೆ ಹೇಳುದು ನೀನು? ನೀನು ಒಬ್ಬ ಅಂತ ಹೇಳು,
ಒಬ್ಬದಲದ್ದಿ ಅವು ಗಾಡಿದ ಕುಳ್ಳು ದೇರ್ ತುಂಡ ಗೊತ್ತಾಪುನು ಎಂಚಿನ ತುಂಡು.
ಅಧಿಕ ಪ್ರಸಂಗ ಮಾತಾಡಬೇಡ. ಹಾ, ಏ, ಎಲ್ಲ ಸಾಹಿತ್ಯ ಸರಿ, ಒಳ್ಳೇದುಂಟು, ಒಳ್ಳೆ ಹಾಡ್ತೀನಿ ನೀನು.
ಹ್ಮ್ ಹ್ಮ್ ಹ್ಮ್
ಅದು ಸಂತೋಷ ಅಂತ ಮಧ್ಯಕ್ಕೆ ಯಾಕೆ ಬಂತು?
ಉಮ್ಮ ಓಯ್ ಮಗಿ ಬನ್ಪುಣೆ ಸಂತೋಷನ ಸೊಂಟ ಮುರಿ.
ಒಟ್ಟು ಹೇಳಬೇಡ ನೀನು, ಸಾಹಿತ್ಯ ಏನೇನು ಸೇರಿಸಬಾರ್ದು.
ಹೆಂಗ್
ಹಾ,
ಎಲ್ಲಿರುವೆ ತಂದೆ ಬಾರು ಮಾರುತಿ ಮಾರುತಿ ಎಲ್ಲಿ.
ಏ ನಿಲ್ಲಿ ಸರ್, ಸಾಕು, ಅರ್ಥವಾಯ್ತು ನಿನಗೆ.
ಹ್ಮ್
ನಿನಗೆ ಗೊತ್ತಾಯ್ತಾ? ನಿನಗೆ ಅರ್ಥ ಆಯ್ತಾ?
ಹ್ಮ್ ಹನುಮಂತ ದೇವ್ರನ್ನ
ಎಂತ ನಿನ್ನ ಮಗ ನಿನ್ನನ್ನು ಮಂಗ ಮಾಡಿದ್ದು.
ಅಮ್ಮೆ ಮಗನ ನಿಶ್ರಾಲ್ಪ ಬರಂಚೇರಿ ಪಂಡ ದೂರ ಬೊಕ್ಕ.
ಏ ಪದ್ಯ ಹೇಳು ನೀನು.
ಎಲ್ಲಿರುವೆ ತಂದೆ ಬಾರು ಮಾರುತಿ.
ಹಾ, ಓ ಮಾರುತಿ ಎಲ್ಲಿರುವ ತಂದೆ ಬಾರೋ ಓ ಮಾರುತಿ.
ಹಾ ಓ ಮಾರು ಮಾರುತಿ ಮಾರುತಿ ಅಂದ ಹನುಮಂತ ದೇವರು.
ಮಾರುತಿ ಯಾರು? ಹನುಮಂತ.
ಹ್ಮ್
ಹನುಮಂತ ಯಾವ ಜಾತಿಗೆ ಸೇರಿದವ?
ಆ ಮಂಗ ನನ್ನ ಜಾತಿ.
ಎಲ್ಲಿರುವ ಎಲ್ಲಿರುವೆ ತಂದೆ ಬಾರೋ ಮಾರುತಿ,
ಹಾ ಹಾ ಮಂಗ
ನೀನು ಮಂಗ ಅಂತ. ಆಮೇಲೆ ಆಮೇಲೆ ಮುಂದಕ್ಕೆ
ಹಾ ಅಂಚಿ ಇಂಚಿ ತೂಪುತಿ ಕಾಡುದೊಲೈ ಪೋಪುತಿ ಒಂಜಿ ಕಟ್ಟ ಕಣಕ ಕೊಣತು ಮಾರುತಿ ಮಾರುತಿ.
ಹ್ಮ್ ನಿನಗೆ ಹೇಳುವುದು ನಿನ್ನ ಮಗ, ನೀನು ಮಂಗ ಅಂತ.
ಹಾ ಓ ಯಾನೆ ತಾವು ಓ ಮಗ್ಗ ಇಯ್ಯೇ ನಿಕ್ಕೋಯ್ಕಲ ಇಲ್ಲಡೇರೋನ್ ಬೇವ ನಿನ್ನ ಪಾತನ ಮಾರ್ಲು ಮಾತಾ ಬೀರ್ಪೆ ಬರ್ಪೆ ಮಗ್ಗ ನಿಕ್ಕು ಮಗಕ್ಕೆ ನೇರ್ ನಿ ಮುಲ್ಪಾಡ್ದು ನಾನೇ ಕೇನ್ ನೋಡುದು ಎಂಕ್ ನೆರ್ತೇನ್ ಸಮಾಧಾನ ಪೂಜ ಕೆ ಆಗ್ತದೆ.
ಹಾ, ಯಾರಿಗೆ ಹೇಳುದು ನೀನು? ಇಲ್ಲಿಂದ ನೀನು ಇಲ್ಲಿಂದ ಹೇಳಿದ್ರೆ ಕೇಳ್ತದ ಅವನಿಗೆ? ಏ ಹಾಗಾಗ್ತದನ ಎಂತ?
ಕೆಲವು ಮಾತ ಗಾಡಿದೆಲ್ಲ ಇಡು ಪೋಪ ಆಗುತ್ತನೆ ಗಾಡಿದೆಲ್ಲ ನಾಲ್ ಬುಡಿಟ್ಟೆಲ್ಲ ಕನ್ನಡಿ ಪಡೆದು ಪೋಂದು ಪೇರು ಪೋಣ ಕೊಂಚ ಎಲ್ಲೇ ಗಾಡಿ ಅಡ್ಡ ಅರ್ಪಿ ಬಚ್ಚೊಟ್ಟಿಗೆ ಸ್ವಲ್ಪ ಮೂಚಿಕೋಸ್ತ ಎಣ್ಣ ಗಾಡಿ ಅಡಿಕೆ ಬುರ್ದು ಹೊಸ ಗಾಡಿ ಗೊತ್ತು ನೆನ್ನಾವು ಒಂಜಾರೆ ಕೋಟಿದ ಗಾಡಿ ಅಡಿಕೆ ಬುರ್ಬಾಣ ನಾನು ಕೊಂಜ ನಾಕಲ್ಲ ನೀರ್ಪು ಕನ್ನಡಿ ಪಾಡ್ದಿ.
ಹ್ಮ್ ಹ್ಮ್ ಹಾ ಹಾ, ಅವ್ರಿಗೆ ಕೇಳುವುದಿಲ್ಲ.
ಆ ಕನ್ನಡಿ ದೆತ್ತದ ನೀರ್ನ ಅಡ್ಡದಾಕು ಬಿಂಬಿಯಾಗ ಅಂಚ ಆಗ ನೆರ್ತಂಗಲ ಅವಡು ಕೇನಿರ್ಲ ಅಲ್ಲಿ.
ಹಾ, ನಿನಗೂ ನಿನಗೂ ಮಗನ ಬಗ್ಗೆ ಧೈರ್ಯ ಇಲ್ಲ, ಯಾವಾಗ ಹೊಡಿತಾನಂತ ಹೇಳಲಿಕ್ಕೆ ಬರುದಿಲ್ಲ.
ಅಯ್ಯೋ ಜೋಕುಳು ಪ್ರಾಯೋಗ ಬತ್ತಿ ಉಕ್ಕ ಪಾತೆರ್ನ ಜಾಗೃತಿ ಅನ್ಪೋಡಣ್ಣ ಏತೋರ್ತು ಹಾಕಬ ಅಂದ್ರೆ ಅಪ್ಪುಜಿ ಬೊಕ್ಕ ಆನು ಜೋಕುಲು ಏತೋರ್ತು ಹಾಕಬ ಬನ್ನಿರ ಅಪ್ಪುಜಿ ಪೊಣ್ಣು ಜೋಕುಲು ಏತೋರ್ತು ಪೋಪ ಬನ್ನಿರ ಅಪ್ಪುಜಿ ವಿಷಯ ಸಮ ಹಾ ಹ್ಮ್
ಹ್ಮ್ ಹ್ಮ್ ಹೌದಾ? ಹಾ ಹಾ, ಸತ್ಯ ವಿಷಯ ಅದು. ಅದಕ್ಕೆ ನಾವು ಒಳ್ಳೆ ಸಂಸ್ಕಾರ ಕಲಿಸಬೇಕು ಅವರಿಗೆ.
ಅಂದ್ ಅಂದ್ ಅಂಚ ಬುಕ್ಕ ಒಂಜಿ ಬಾರಿ ಬೇಜಾರ ಬೇರೆ ಎಂಕ್ ಯಾನ್ ಏರ್ಡಲ್ ಪನ್ಪುಜಿ ಈ ರೀತಿ ಪಾತೆರ್ನೆಟ್ ಪನ್ಪುನೆ ಬುಡೆದ್ದಿ ಬಾಲೆ ಮಾತೊಲ್ಲೆರತೆ ಏತ್ ಬೆಂದಿಲ್ನ ಮುಟ್ಟಜ್ಜನ ಯಾವ ಅಯ್ಯೋ ಒಂತೆ ಬಾರಿ ಬೇಜಾರಪ್ಪ ಉನಿಯರೆದ್ದಿನ ಸತ್ಯ ಅನ್ಪೆ ಬೇರೆ ಕರಿನ ಒಂಜಿ ವಾರೋಡು ಉಂಡತಿ ಮನಸ್ಸೇತಿ ಎಂಕ್ಲೆಗ್
ಇರಲಿ. ಹ್ಮ್ ಹಾ, ಏನು? ಹ್ಮ್ ಹ್ಮ್ ಹಾ ಹಾ ಹಾ, ಬಹಳ ಕಷ್ಟಪಡ್ತೀನಿ ನೀನು, ಸಾಕಾಗುವುದಿಲ್ಲ. ಹಾ ಹಾ, ಹ್ಮ್ ನೋಡು.
ಆ ರೀತಿ ಬುಕ್ ಗೊತ್ತುಂಟು ದಾರೆ ಹತ್ರ ಉನಿಯರೆದ್ದಿ ಅಂತೆ ನುಪ್ಪುತ್ತಿ
ಹಾ, ಮತ್ತೆ ಮತ್ತೆಂತ ತಿಂದದ್ದು ನೀನು?
ಬುಕ್ಕೊಂಜಿ ಪದ್ರಾಡ್ ಪದ್ರಾಡ್ ದೋಸೆ ತಿಂದು ಜೆತ್ತೀನಿ ಬುಕ್ಕದ
ನಿನ್ನನ್ನು ಕೇಳೋಡ್ಚಿ ಕೇಳೋಡ್ಚಿ
ಅಷ್ಟು ತಿಂದಿದ್ದೀಯಲ್ಲ ಅಲ್ಲ?
ದೋಸೆ ಪದ್ರಾಡು ದೋಸೆ ತಿಂತ ಮರೆ ನುಪ್ಪುಚ್ಚಿ.
ಊಟ ಮಾಡುವ ಅವಶ್ಯಕತೆಯೇ ಇಲ್ಲ, ಬರುವುದಿಲ್ಲ ಅಲ್ಲಿಗೆ.
ಉಪವಾಸ ಜೆತ್ತಿನೆ ಆ ವಾರ ಅನ್ನೇರು ಬಂತೇರು ಉಪವಾಸ ಬಂಡ ಅಂಚನೆಗೆ ಊಟ ಒಪ್ಪತ್ತು ಚಪಾತಿ ಇಪ್ಪತ್ತು ಉಪವಾಸ ಅಂದ್ ಬಾರಿ ಬೇಜ.
ಹೌದೌದೌದು. ಹ್ಮ್ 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 ಹಾ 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 ಹಾ, ನಮ್ಮಲ್ಲಿದ್ದಾನೆ, ನಮ್ಮಲ್ಲಿದ್ದಾರೆ ಅಂತವ್ರು. ಇರಲಿ, ನಿನಗೆ ಕಷ್ಟ ಉಂಟಲ್ವ?
ಹ್ಮ್ ಒಂಜೇ ಕುಪ್ಪಿದ ಮರ್ದಣ್ಣ ಮೂಜಿ ಜನಕ್ಕುಲ ಆ
ಹಾ,
ಓ ಮರೆ ಓ ಮರೆ
ಮರ್ದು ಓ ಮೂಜಿ ಜನಕ್ಕುಲು ಒಂಜೇ ಕುಪ್ಪಿದ ಅವು ಮರ್ದು ಒಂಜಿ ಒಂಜಿ ಬೂಚಿ ದೆತೊನ್ನು ಉಂಡು ದಾಯ್ಬುಕ್ಕ ಒಂಜಿ ಬೂಚಿದ್ದೆ ತೊನ್ನು ಚಿತ್ತೊನ್ನು ಮಧ್ಯಡೊಲ್ಲ ಎಚ್ಚರಿಕೆ ಕೂಡ ಒಂಜಿ ಬೂಚಿದೆ ತೊನ್ನು ಚಿತ್ತೊನ್ನು ಬೊಲ್ಪುಗು ಲಕ್ಕೆಟ್ಟಿಗೆ ಕೂಡ ಒಂಜಿ ಬೂಚಿದೆ ತೊನ್ನು ಚಿತ್ತೊನ್ನು.
ಯಾವುದದು ಯಾವುದದು? ಹ್ಮ್ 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 ಹೆಂಡತಿಗೂ ಅದೇ, ಮಗನಿಗೂ ಅದೇ, ನಿನಗೂ ಅದೇ.
ಹ್ಮ್ ಅದೇ ನನಗೆ ಬೇರೆ ಹೆಚ್ಚದ್ದು ಬೇಕು ಅಂತ ಆಗ್ತದೆ ಅಲ್ಲ, ಇಲ್ಲ ಅದನ್ನೇ ಕುಡಿಯುದು.
ಚಿಂತೆ ಮಾಡಬೇಡ ಮಾಡಬೇಡ, ಹೆದರಬೇಡ, ನಾನಿದ್ದೇನೆ. ನಿನ್ನ ಹೆಂಡತಿಯನ್ನು ನನ್ನಲ್ಲಿ ಕಳಿಸಿಕೊಡು, ನಾನಿದ್ದೇನಂತ ನಾನೆಲ್ಲ ವ್ಯವಸ್ಥೆ ಮಾಡ್ತೇನೆ.
ಕಡಪುಣ್ಣ ದಾನೆ ಅಂಡರಣ್ಣ.
ನಿನ್ನ ಹೆಂಡತಿಯನ್ನು ನನ್ನಲ್ಲಿಗೆ ಕಳುಹಿಸಿಕೊಡು, ನಾನಿದ್ದೇನೆ.
ಹ್ಮ್ ಎನ್ನ ಬಿಡದಿಗೆ ಈರುತ್ತನೆ ಯಾನದೆ ಸಾವು ಗುಪ್ಪುಣ್ಣ ಅಂದೇ ಪಾತೆರ್ಲೆಕ್ಕ ಪಾತೆರಡು ಮೀಸೆ ಮಲ್ಲಣ್ಣದು ಪೆದಂಬಾತೆರ್ನ ಜಾಗ್ರತೆ.
ನಿನಗೆ ಕೋಪ ಬಂದದ್ದು ಯಾಕೆ?
ಕೋಪ ಎಬೆ ಇತ್ತೆ ಬರದನ ಕೋಪ ಪನ್ನೆಲ್ಲಂಜಿ ಪತ್ತನ ಜದ ಮನದಲ್ಲಿ ಬರಿಯರೆ ಪುಣ್ಯಂಕ್ ಅಂದೇ ಕೋಪ ಆತನೆ ಬುಡೆದಿನ ಕಡಪುಡು ಅನ್ಪುನವರೆ ಕೋಪದ ಹೇಗೆ
ಸರಿಯಾಗಿ ಅರ್ಥ ಮಾಡಿಕೋ.
ಎಂಜಿನ ಅರ್ಥ ಅಲ್ಪನೆ ಎಂಜಿನವು
ನಾನು ಹೇಳಿದ್ದೇನು, ನಿನ್ನ ಹೆಂಡತಿ ನನ್ನ ತಂಗಿಯ ಹಾಗೆ, ನನ್ನಲ್ಲಿ ಕಳಿಸಿಕೊಡು, ಬೇಕಾದ ವ್ಯವಸ್ಥೆಯನ್ನು ನಾನು ಕೊಟ್ಟು ಕಳಿಸ್ತೇನೆ.
ಹಾ ಹಾ ಏ ಐನಂಚನೆ ಬಲ್ಲೆನ್ನ ನಂಗೆ ಬಾ ಜನ ಬಂದನಗ ನೆಂದ ಜಾಪುಂಡು ಒಂದು ಕೋರಿ ಮೀನ್ದನ ಕಾಯಿ ಗಜಿಪುದನಂದ
ಹ್ಮ್ ಹ್ಮ್ ಹ್ಮ್
ಅಂಚ ಬಾರಿ ಅವು ಈರೇನು ತೂತೇನು ಈರೇನು ಈರೇನು ಮುರನ್ ಜಾತ್ರೆ ದಲ್ಪ ತೂತೆ.
ಹಾ, ಎಲ್ಲಿ ನೋಡಿದ್ದಿ? ಯಾವ ಜಾತ್ರೆಯಲ್ಲಿಯೋ?
ಓ ಒಂದ್ ಜಾತ್ರೆ ಈರ್ಲ ಈರ್ನ ಬುಡೆದಿಲ್ ಒಟ್ಟು ಗುತ್ತಾರೆ ಇಂಚ ಪೋಪೆದಾರ ನೆಂಚನೆ
ಏಯ್, ಬಾ ಇಲ್ಲಿ ಬಾ, ಸೊಂಟ ಮುರಿತೇನೆ ನಿಂದು. ಯಾರು ಅದು?
ಈರ ಈರ ಈರತ ಅಂದ್ ಬುಕ ಮೆರವಣಿಗೆ ಅಂದ್ ಬುಕ್ಕ ಕೊಂಡದ್ದು ಬಾರಿ ಇಟ್ಟಿಂಚ ಗೋಡೆ ಗೊರಗದ ಇಟ್ಟಿಂಚ ಕೈ ಬತ್ತದ ಇಂಚ ಕೇನು ಅಂತಂದು ಎರಡು
ಹಾಗೆ ನಾವು ಹೋಗ್ತೇವ? ಅದು ಮೆರವಣಿಗೆ. ಅದೆಂಥದ್ದು?
ಅಂಜನು
ಅದು ಜಾತ್ರೆಯಲ್ಲೆಲ್ಲ ಮೆರವಣಿಗೆ ಹೋಗುದು, ಅದು ನಾವಲ್ಲ.
ತಟ್ಟಿರೈ ಅವು ಅವತ್ತ ಓಹೋ ಈರ್ ಬುಕ ಈರ್
ಏ, ನಾವು ಹಾಗೆ ಕುಣಿತಾ ಹೋಗ್ತೇವ ನಾವು? ಹಾ ಹ್ಮ್ dharikasura ಮಹಾಪ್ರಭು ಅಂತ ಕೇಳಿದ್ದೀಯಾ ನೀನು?
ಓ ಬಾರಿಗೆ ಪೊರ್ಬುಲ ಇರು.
ಏಯ್, dharikasura ಮಹಾಪ್ರಭು.
ಓ ಮಹಾಪ್ರಭು ಈರ್ ಓಡಪ್ಪನಣ್ಣ
ಹ್ಮ್ ನಾನು ಯುದ್ಧಕ್ಕೆ ಹೊರಟದ್ದು.
ಪೆಟ್ಟಗ
ಹ್ಮ್ ಏನೋ
ಈರ್ ಈಜುವನ್ ಬತ್ತೊಂದು ಪೆಟ್ಟು ಮಲ್ಪೆರೆ ಉಂಡೆ ಜಮನ್ರೆ.
ಏನೋ
ಈರು ಒಲ್ಲ ಪೆಟ್ಟಾನಗ ಒಲ್ಲ ಮರಂಕನೆ ಕಂಕನೆ ಬೂರಿಯಾರ್ನ ಏಮೇನು ಮರಂಕನೆ ಆಡ್ಲೆಕ ಅವು ಕೈ ಕಾರಿಂಚ ಪರಟು ಪರಟು ತೀರ್ನ ಬಂಜಿನ ಉರ್ದು ಉರ್ದು ಲಕ್ಕನಾಗ ಎದುರ್ದೆ ತಜತ್ತದು ಅರ್ಧವಾಸಿ ಮಾರ್ದು ಲಾವು ನಾನೇ.
ಹಾಗೆಲ್ಲ ಆಗುವುದಿಲ್ಲ, ಅಷ್ಟು ಅನುಭವ ಉಂಟು ನಮಗೆ ಯುದ್ಧ ಕ್ಷೇತ್ರದಲ್ಲಿ.
ಓಹೋ ಇರ್ ಪೆಟ್ಟು ಬೋಪುನತ ಇರ್ ಪಿರ ಬರ್ಪುಣ ಅಂದಾಜು
ಹೌದೌದು. ಏ, ಹಿಂದೆ ಬರ್ತೇವಂತ ಹೇಳಿಕೊಂಡೆ ಹೊರಟದ್ದು ನಾವು.
ಅಂದ ಏತೆಟ್ ಬರ್ವಾರಣ್ಣ ಒಂಜಿ ಮೂಜೆಟ್ ಬರ್ವಾರ ಮೂಜೆಟ್ ಮೂಜೆಟ್ ಬತ್ತಜ ಮಲ್ಲೆ ಜಾವು ಬೇಗ ಮಧ್ಯಾಹ್ನಕ್ಕೆ ದುಂಬೆ ಮಾತ ಆಪುಂಡತೆ ಮೂಜೆತ ಅವು ಎಂಕ್ಲ ಮಾತ ಕುಟುಂಬದಾಕ್ಲು ಹಿರಿಯರುಂತು ಸುಧಾರ್ಪ ಆ ಮೂಜೆಟ್ ಬರಿಯರ ಆಜಿಲ್ಲ ತೊಂದರೆ ಜನ ಒಂಜಿ ಪದಿಮೂಜನನೆ ಮಧ್ಯಾಹ್ನ ಮೀನು ತಪ್ಪ వచ్చಾಯಿ
ಹಾ ಹ್ಮ್ ಯಾಕೋ? ಹ್ಮ್ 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 ಹ್ಮ್
ಅತ್ತ ಒಂಜಿ ಕಕ್ಕೆಗೆ ನುಪ್ಪು ದಿಯರುಂಡತೆ ಇರ್ ಬತ್ತ ಜರ್ನೆಂಕ್ಲ ಉಣ್ಣಗ ನಾಲರೆ ಕರಿಯು ಅಂಚ ಅಂದ ಪದಿಮೂಜಕ ಅಂದ ಪದಿಮೂಜಕ ಆಜಿನ ಮಲ್ಲೆ ದಿರಾಕು ಬೆಚ್ಚಾಪು ನೋಡ್ಚಿ ಪದ್ನಾಲ್ಕು ಜನ ಬಯ್ಯಾಡ ಒಂಜಿ ಬಗ್ಗೆ ತಪ್ಪಾಯರ ಅಲ್ಲಿ ಬಲಿ
ಆ ದಿಕ್ಕ ಪ್ರಸಂಗ ಮಾತಾಡಬೇಡ ನೀನು. ಏಯ್,
ಏನು ವಿಶೇಷ ಏನು?
ಏನು ಅದು ಅಲ್ಲಿ ಎಂತ ವಿಶೇಷ ಎಂತ?
ವಿಶೇಷ ವಿಶೇಷದಲ್ಲದಿ ಉಲೈಲೆ ಪೇರುಂಡ ತೀರಿನಿ ಬಲಿ.
ಹ್ಮ್ ಯಾರನ್ನು?
ಈರ್ ಬತ್ತ ಜರ್ನ ಏರೇ ಮಲ್ತನ ಪುಂಡಿ ಕೋರಿ ಮತ್ತೆ ನಿಕ್ಲೆ ಕೋರಿಯ ಪಂಜೆ ಓ ಅಮ್ಮ ಅತ್ತೆ ಹಾಲಾಪುರ ಅಂಚ ಅವಳಾಪುಂಡು ಬಲಿ ಕುಟ್ರಿಂಗಿ ಉಂಟು.
ನಮ್ಗೆ ಯಾವುದಾಗ್ತದೆ. ಏನು ಯಾರಲ್ಲಿ ಮಾತಾಡುದು ನೀನು?
ಅವಳು ಉಲೈ ಲೆಪ್ಪುನವಳು ಎಂಕ್ಲ ಅಮ್ಮೇರು ಉಲೈ ಬರಡೊಂದು ಲೆಪ್ಪುನತ್ತು ಊರ್ದಕ್ಲೆ ಗಂಗಾಸರ ಬಾಲ್ದಿಯಲ್ಲಿ ಪಾಡ್ ಸಿಗ್ತದೆ ಅಂತ ಮನದನಿ ಬೊಲ್ಪುಗು ತಾರೆದ ಮುದೆಲ್ಡಿ ಕಿದೆತ್ತ ಬರಿಟೆಲ್ಲ ಏತು ಜನ ಸಿಗ್ತಾರೆ ಮರ ಮಗರ್ನ ದುಮ್ನ.
ನೀನು ಹ್ಮ್ ನೀನ ಅದೇ ಸಿಗ್ತದೆ ಅಂತ ಹೋಗುದು ನೀನು ಕಾರ್ಯಕ್ರಮಕ್ಕೆಲ್ಲ. ಹ್ಮ್ ಹ್ಮ್ ಹಾ ಹಾ ಹಾ
ಹ್ಮ್ ಬಲಿ ಬಲಿ ಅಬಜ ಪದ್ನಾಜ್ ಎಟ್ಲ
ಹೋಗು ಹೋಗು ನೀನು.
ಹೋಗು ನಂಡ ಬರಂದಿ ಸಾದಿಗೆ ಒಲಿಯಿರಿ ಅಯ್ಯ
ಶ
ಏ ಅದೆಂಥದ್ದು ಅದು?
ಮುಂಡು ತಿರ್ತು ಬಿಡೋಣ ಅವಪ್ಪಗಿ ಈರೇದೆ ಬೇಜಾರ
ಕೆಳಗೆ ಬಿಡು, ಸರಿಗಟ್ಟು. ಏ
ಕೆಳಗೆ ಬಿಡು ಬಣ್ಣತಿ
ಕೆಳಗೆ ಬಿಡು ಅಂತ ಹೇಳಿದ್ರೆ ತೆಗೆದು ಬಿಸಾಡ್ಲಿಕ್ಕೆ ಹೇಳಲಿಲ್ಲ.
ನನ್ನೆಲ್ಲ ಕೆಳಗೆ ಬಿಡೋಣ ನನ್ನ ಹಿಡ್ದಿಲ್ಲ ಬಿಡು
ಹ್ಮ್ ಏ ಹೋಗಿ ತಾ ಹೋಗ್ತಾ
ಕೆಳಗೆ ಜಯ ಉಳ್ಳಿ ಏಕೆ ಸಂಬಳ ಅವ್ರ ಏಸ ಸರಿ ಮಾಡ್ತಿದ್ದಾನೆ.
ಕಟ್ಟಿಕೋ ಅದನ್ನು
ಕೆಳಗೆ ಅಂತ ಹೇಳಿದ್ರೆ ಅಡೆಗತ್ತನ್ನ ಹಿಡಿದು ಇಂದು ಮೇಲೆ ಅವು ಇಂದು ಕೆಳಗೆ.
ಸರಿ, ಕಟ್ಟಿಕೋ ಸೊಂಟದಲ್ಲಿ.
ಛ ಛ
ಏ ಎಂಥದ್ದು
ಬಾಯಿಡ್ದು ಗುಂಡು ದೆಪ್ಪಿಯ.
ಯಾ ಯಾರಿಗೆ ಮಾತಾಡ್ತೇನೆ ನೀನು? ನಾನು ಯಾರು ಇಲ್ಲಿ ಗೊತ್ತುಂಟ ನಿನಗೆ?
ಮುಂಡು ಕಟ್ಟೊಂದಿಲ್ಲ ತನ್ನ ಪಾತೆರ್ಬೆ ಬುಕ್ಕಂದ್ ಬಂದ್ಬಿಡೇನು
ಬೈಯುವುದಿದ್ರೆ ಹಾಗೆ ಹೊಟ್ಟೆ ತುರುಕಿಸಿ ಬೈಯುವುದಲ್ಲ.
ಓಲ್ ಬೈನೆ ಇಂಕ ಸಮಾಧಾನ ಅಂಡಿ ತೊಂದರೆ ಜಾ
ಸಮಾಧಾನ ಎಲ್ಲ ಮಾಡ್ತೇನೆ ನಾನು. ಏ ಕೆಳಗೆ ಕಟ್ಟಿ, ಕೆಳಗೆ ಬಿಡ, ಕೆಳಗೆ ಬಿಡು, ಕೆಳಗೆ ಬಿಡು, ಹಾಗೆ ಇರಲಿ, ಹಾಗಿರ್ಲಿ.
ಅದೇನ ಇರು ಸುರುಕು ರಾಜಕೀಯದರ್ ಬಂಡಾರ ಇರ್ನ ರಾಜಕೀಯ ಇರ್ರಪ್ಪಾಡ ಗೊತ್ತಣ್ಣತಿ ಯಾನು ದುಡ್ಡು ಕೊರ್ದು ದೆತ್ತನ ಮುಂಡು ಯಾನು ತುತ್ತುದು ಎಂಕ್ ದೆರ್ತ ಕಟ್ಟೇರ ಸ್ವಾತಂತ್ರ್ಯ ಅಜ್ಜಿ ಬುಕ ಇರ್ನ ವಾನಮನೆದ ರಾಜಕೀಯ ಇರ್ನ ಸಂಸ್ಕಾರ ರಾಜ ಎಂಚುನ ಮುಕುಲ ಮಾತ ಎನ್ನ ಇಲ್ಲ ಬಾಕಿಲ್ದ ತೋಟದ ಯಾನು ಪೊಯ್ಯದೆ ಪೆರೆ ನಿಕ್ಲೆ ದುಡ್ಡು ಕಟ್ಟೋಡ ಯಾನು ನಡ್ನ ಮರನು ಯಾನು ಕಡ್ಪೆರೆ ನಿಕ್ಕಲ್ದ ಕಾಕಾಜಿಕೊಂಡೋಡ.
ಹ್ಮ್ ಹಾ ಹ್ಮ್ ಸಂಸ್ಕಾರ ಸರಿ ಇರಬೇಕು. ಹಾ ಹ್ಮ್
ನಾನೊಂಜಿ ರಡ್ಡು ವರ್ಷ ಪೋನಾಗ ಅಣ್ಣೇರೆ ನಮ್ಮ ಬುಡೆ ದಿನ ನಮ್ಮ ಜಾತ್ರೆಯಲ್ಲಿ ತೊಂಬ ಪುಲ್ಲ ಆಧಾರ್ ತೋಜೋಡ ಎನ್ನ ಉಂದಿ
ಜಾಗ್ರತೆ ಮಾಡು, ಒಟ್ಟು ವ್ಯವಹಾರ ಮಾಡುವುದಲ್ಲ.
ಜಾಗ್ರತೆ ನೀನು
ಹೋ ಹ್ಮ್ ಆ
ಇರಬೇ ಇಂದೆ ಅಣ್ಣ ಕಣಕದಾಟ ಚೂರು ಬತ್ಲೆ ಕಣಕದಾಟ ಬತ್ಲೆ ಚೂರು.
ಏ ನಾನು ಹಾಗೆ ಕಾಣ್ತೇನೆ ನಿನಗೆ?
ಹ್ಞೂ ತೋಜೋಡ್ದಲ್ಲದಿ ಬತ್ಲಿ
ಏಯ್
ಹ್ಮ್ ಅಣ್ಣ ತೋಜಿನ ಅಂಚಪ್ಪುಜಿ ಇಮಾಂಡು ಬೋಪೇರು ಗೊತ್ತುಂಡೆ.
ಎತ್ತಿಗೋ ಎತ್ತಿಗೋ. ಹ್ಮ್
ಆ ಅಲ್ಪ ಪೋದು ತುನ ಸಾರನೆ ಅಲ್ಪ ಪುಣ್ಣು ಅಯ್ಯ ಮೂಲು ತುನಗ ಅಂಚ ತೋಜುಜೆ ಸಾರನೆ ಅಲ್ಪಲ ಬೇಕಾದದ್ದು ಪತ್ತಲಿ
ಹ್ಮ್ ಹ್ಮ್ ಅವನಿಗೆ ಬೇಕಾದ್ದೆಲ್ಲ ಇರ್ತದ. ಏಯ್, ನಾವು ಹಿಡಿಯುವುದಿಲ್ಲ ಅದನ್ನು.
ಇಡಿಯುದಿಲ್ಲ ನಂಡ ಏನು ಪ್ರತಿಭಟನೆ ಅಲ್ಪೆ ಯಾನ್ ಎನ್ನ ತೆಗ ತುಮನ್ ಮೊನಗ ಈರ್ ನೂಕುದು ಆಡ್ದಿನ ತಾಡ್ದು ಯಾ ಮಂತೇನಿರ್ದ ತಾಗೇರೆ ಎತ್ತುದಲ್ಲದ್ದಿ ಎತ್ತುಲಜ್ಜಿ ಬೋರಿಲ್ಲಜ್ಜಿ ಬತ್ಲಿ
ಹ್ಮ್ ಎತ್ತು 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 ಎತ್ತು, ಆಗುದಿಲ್ಲ ಇಡೀ.
ಚೂರು ಬತ್ತಲಿ ಅರಸುನ್ ಹೆಂಗ್ ಗೊತ್ತುಂಡು ಕಣಕ್ಕು ಗೊತ್ತುಂಡು ಬತ್ ಅದ ಒಂಜಿ ಪತ್ತನದಾನೆ ಜರಿಪುಂಡೇರು ಒಂಜಿ ಬುಡ ಈರೇ ಪತ್ತು ಜಾರ್ ನೀರು ಪೊಗ್ಗುನಾಗನೆ ಅಂದಾಜಾತು ನಿಂಗೆ.
ಏಯ್ ಹ್ಮ್
ಇನ್ನು ಮತ್ತ ಬೆನ್ಪುನ ಜುವನ ಬೇರೆ ಕಾಲಿಂಚ ಕೌಡು ಮಲ್ತದ ರಡ್ಡರ ಸಾವಿರ ಕೊಣಪುನತ್ತ ರಡ್ಡರನ ಮೂಜಾರನ ಏತ್
ನೀನು ಎಷ್ಟು ತಕೊಂಡು ಹೋಗ್ತೀಯೋ? ಆ
ವಾ ವಾ ಚಮಾರೆ ಪೋ.
ಏ ನೀನು ಅಲ್ಲಿಂದ ಹೇಗೆ ತಕ್ಕೊಂಡು ಬಂದಿದ್ದೀಯೋ ಕಾಡಿನಿಂದ?
ರಡ್ಡು ಬೂರು ನೀರೇ ಗಾಣ
ಏ
ಹೇ.
ಬರ್ಪ ಮೇರೆ
ಹಾ, ಈಗ ಸರಿ ಆಯ್ತಾ ನಿಂದು?
ಆಯ್ತಾವು.
ಹ ಕೈಯಲ್ಲಿ ಎತ್ತಿ ನೀನು ಹೇಗೆ ಅದು?
ಹಾ ಅವು ಅಭಿನಯ ಮಾಡ್ತೀನಿ ಅವು ಏನ್ ಮುರ ಆಟೋಡ್ ಪೋಯ ಬೇರೆ ಆಟೋಡ್ ಪೋಯ್ ನಾನು ಅಲ್ಪ yakshagana
ಹ್ಮ್ ಹ್ಮ್ yakshagana.
yakshagana ಎಂಚಿನ ಆಟ ಬೇರೆ ಎಂಚಿನ ಕ್ಷೇತ್ರ ಮಾತ್ಮೆಗೆ ಅವು ಅಣ್ಣಪ್ಪೆ ಬರ್ಪುನು ಜನ ಎಂಚಿನ ಒಂಜಿ ಮೂಜಿ ಸಾವಿರ ಜನ ಅವು ಪ್ರಚಾರದಾಲದ್ದಿ ಮುಕ್ಕಳೋಸಿ ಜನಲ ಉಂಡುದು ಪೋಯಿನ್ನಿ ಆಟ ತುಯ್ಯರೆ ನೂತ ಮುಪ್ಪ ಜನ ಆತೆ ಅಕಲ್ ಅಕಲ್ಲ ಚಟ್
ಹ್ಮ್ ಮ ಹ್ಮ್ ಹ್ಮ್ ಆಹಾ ಹ್ಮ್ ಬಹಳ ಪ್ರಚಾರ ಆಗಿರಬೇಕು. ಹ್ಮ್ ಹೌದಾ? ಸಾಕು, ಒಳ್ಳೆಯ ಪ್ರೇಕ್ಷಕರು ನೂರ ಮೂವತ್ತಿದ್ರು ಸಾಕ್ತದೆ.
ನೂರಲ್ಲ ಅದರಲ್ಲಿ ಇಪ್ಪತ್ತು ಮಾತ್ರ ಒರಿನ ನೂತ ಪತ್ತಲ ಚಟ್ಟಂಬಾಡಿ ಉಂಟು ಒಂದು ಉಂಟು
ಹೌದಾ? ಹಾಗೆ ಹಾಗೆ.
ಅಂದು ಆಂಡ ಇಂಚಿನ ಆಟ ಆಟ ಶುರುವಾಂಡ ಬೇರೆ ಶುರುವಾದನ ಕೊಂಚ ಅಣ್ಣಪ್ಪ ಸ್ವಾಮಿ ಬತ್ತೆ ಶಿವಲಿಂಗ ಮುಕ್ಕಳಿಗೆ ದಿದ್ದಿತ್ತೇರು ಐನು ದೆಪ್ಪಿಯರ ಉರ್ಡುನ ಅವಸ್ಥೆ ತೂಡಿ ದೆಪ್ಪೆರೆ ಜತಿ ಏ ತೂರ್ಟುಲ್ಲ ದೆಪ್ಪೆರಾಜಿ ಅಪ್ಪಗ ಉಳ್ಳ ಹಿಡ್ದೇರ ಲೆತ್ತು ಬಂಡೇರ ಐನು ಮಾತ ನಿಕ್ಕ ದೆಪ್ಪೆರ ಅಪ್ಪ ಜಿಂಬಿಯಾ ಅಲ್ಪ ಕೆದುಟ್ಟು ಒಂಜಿ ಸುಮಾರು ಶಿವಲಿಂಗೊಂಡು ಐಟು ಜತ್ತದೊಂಜೇನು ಬತ್ತಂಬಳ ಅಣ್ಣಪ್ಪೆ ಬುಡ್ದು ಆ ಸರಿ ತುಳ ಹಿಡ್ದು ಲೆತ್ತು ಅಣ್ಣೆ ತೂತೆ ಅಲ್ಲಿ ಬುಡ್ದು ಬುಡ್ದು ಪೋಯರು ಬುಡ್ದು ಪೋಯ್ ಬೆಟ್ಟಿಗೆ ಯಾನು ಎದೂರು ಬತ್ತುಂತೊಂಡೆ ಪಿರಾವತ್ತಿನ ಎದೂರು ಅಂತ್ಯ ದಾಯ ಗೊತ್ತುಂಡೆ ಇತ್ತೆ ಅಣ್ಣಪ್ಪಗೆ ದೆಪ್ಪೆರ ಒಂದಿನ ಶಿವಲಿಂಗೋನು ನನ ದೆಪ್ಪುನು ನನ್ನ ಹಿಡ್ದು ಬಳತ್ತನರ ಮಣಿಯೇ ಬರೋಡ್ಚ ಏರು ಬರ್ಪೇರು ತೂಕ ಉಂಟೋಂಡೆ ಆತು ಬೊರ್ತು ಕಣ್ಣೆ ತೆರೆ ಒಯ್ಪನೆ ಮಣಂಗು ದೆಲೆಕೊಳ್ಳಿ ಸಾಪೂರ ಆಯ ಬತ್ತಿನಿ ನಾಲು ಜನಕ್ಕೂ ತೋಜುಲೆ ಕಣೆ ಶಿವಲಿಂಗನ ದತ್ತ ಕಟ್ಟಿದೆತ್ತು ಪುಚ್ಚದೆ ನೀನು ಕೊಂಡು
ಹಾ ಹಾ ಹ್ಮ್ ಹಾ ಹ್ಮ್ ಮತ್ತೆ ಮತ್ತೆ ಹ್ಮ್ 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 ಅಶರೀರವಾಣಿ ಆಗಿರ್ಬೋದು. ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹಾ ಹಾ
ಆ,
ಪೋಯ್.
ಅದು ಆಟವ ಆಟವ.
ಅದು ಆಟ ಆಟ.
ಇಂದುಲ ಆಟನೇ ಬುಕೆಂಜಿನ ಚಲನಚಿತ್ರನ ಈ ಓಡಾಪನೆಂಬೆ ನಮ್ಮ ಓಡಾಪನೆ ಓಡಾಪನೆ ಅಂದ ಆ ಒಬ್ಬಗ ಪೋದ್ವಲ್ಲ.
ಯಾರಲ್ಲಿ ಕೇಳುದು ನೀನು? ನಮ್ಮಡೆ. ಹಾ ಮೂರು ಕಸ ಮುಂದೆ ನಡೀತದೆ.